ಉದ್ದ ಲೋಲಕ್ ಹಾಕೊಂಡು ಕೆಲಸ ಮಾಡ್ತಾಳೆ ಲೇತಲ್ಲಿ, ರೊಟೇಟಿಂಗ್ ಪಾರ್ಟ್ಸ್ ಕಿವಿ ಸಿಗಾಕೊಂಡ್ಬಿಡ್ತು, ಕಿವಿನೇ ಹರಿದೋಯ್ತು. ಕೂದಲು ಡ್ರಿಲ್ಲಿಂಗ್ ಮಿಷಿನ್ ಬೆಲ್ಟ್ ಗಾರ್ ತೆಗೆದ, ಬೆಲ್ಟ್ ವಾಪಸ್ ಹಾಕಿಲ್ಲ, ಕೂದಲು ಹಂಗೇ ಸಿಗಾಕೊಂಡು. ಲೇಡಿ ಕಾಲ್ಮೇಲೆ ಫೋರ್ಕ್ ಲಿಫ್ಟ್ ಹೋಗ್ಬಿಟ್ಟಿದೆ. ಆ ಲೇಡಿಗೆ ಒಂದು ಲೆಟರ್ ಕೊಟ್ಬಿಟ್ಟು ಬಾ ಅಂತ ಹೇಳಿದ್ರು ಆಫೀಸಲ್ಲಿ. ಸುತ್ತಾಕೊಂಡು ಹೋಗ್ಬೇಕಲ್ಲ, ಶಾಪ್ ಫ್ಲೋರ್ ಹೋಗ್ಬಿಡೋಣ ಅಂತ ಹೋದ್ರು. ಅವ್ರಿಗೆ ಸೇಫ್ಟಿ ಶೂ ಕೊಟ್ಟಿರ್ಲಿಲ್ಲ. ಫೋರ್ಕ್ ಲಿಫ್ಟ್ ಅವ್ರ ಕಾಲ ಮೇಲೆ ಹೋಯ್ತು, ಡೆತ್ ಹೋಯ್ತು. ನಾಲ್ಕು ಬೆರಳು ಕಟ್ಟಾಗಿದೆ ಕಟಿಂಗ್ ಮಿಷಿನ್, ಗ್ರೈಂಡಿಂಗ್ ಮಿಷಿನ್. ಇದು ನೋಡಿ, ಉಂಗುರ ಹಾಕೊಂಡು ಕೆಲಸ ಮಾಡ್ತೀರಾ, ಡ್ರಿಲ್ ಮಾಡ್ತೀರಾ, ಆಫ್ ಮಾಡ್ತೀರಾ, ಡ್ರಿಲ್ಲಿಂಗ್ ಮಿಷಿನ್ ನಿಂತ್ಕೊಳ್ಳಲ್ಲ, ಇದು ನೋಡ್ತಾನೆ ಆಫ್ ಮಾಡೋದು. ಕೈಯಲ್ಲೇ ಹಿಡಿದು ನಿಲ್ಸೋಣ ಚೆಕ್ ಅಂತ ಹೋಗಿದ್ದಾನೆ, ಉಂಗುರ ಪ್ರೆಸ್ ಆಗ್ಬಿಟ್ಟಿದೆ, ಉಂಗುರ ತೆಗೆಯಕ್ಕೆ ಆಗಿಲ್ಲ, ಬೆರಳೆ ಕಟ್ ಮಾಡ್ಬೇಕಾಗ್ತದೆ. ಇದು ಬೆರಳು ತುಂಡಾಗಿದೆ. ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ, ಹಿಂದ್ಗಡೆ ಅವ್ರು ಶಬ್ದ ಮಾಡಬೇಡಿ, ಕಾಫಿ ಅವ್ರು ಹೇಳಿ ಶಬ್ದ ಮಾಡಬೇಡಿ ಅಂತ ಬಿಡ್ತೀವಿ ಕಾಫಿಗೆ. ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ಬಹಳ ಜನ ಹೆಬ್ಬೆರಳು ಕಳ್ಕೊಂಡ್ರೆ ಏಕಲವ್ಯ ಅಂತಿದ್ದಾರೆ. ಏಕಲವ್ಯ ದ್ರೋಣಾಚಾರ್ಯ ಒಬ್ಬನೇ ಅಲ್ಲ, ತುಂಬಾ ಜನ ಏಕಲವ್ಯ ಇದ್ದಾರೆ. ಹೆಬ್ಬೆರಳು ಕೊಟ್ಟವರು ಹೆಂಗಪ್ಪ ಅಂದ್ರೆ, ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ಬಟ್ಟೆ, ದೊಡ್ಡ ಬಟ್ಟೆ ತಾನು ಇಷ್ಟತ್ರ ಪೇರ್ಸಿರ್ತಾರೆ, ಅದ್ರ ಮೇಲೆ ಜೋಬ್ ಚಿತ್ರ, ತೋಳ್ ಚಿತ್ರ, ಕಾಲ ಚಿತ್ರ ಬರೆದಿರ್ತಾರೆ. ಬ್ಯಾಂಡ್ಸಾ ಬ್ಲೇಡ್ ಅಂತಿರುತ್ತೆ, ಅಂತ ಕಟ್ ಮಾಡಬೇಕು, ಜೋಬೆಲ್ಲ ಬೀಳುತ್ತೆ, ಕಟ್ ಮಾಡಬೇಕು, ಕಾಲೆಲ್ಲ ಬೀಳುತ್ತೆ, ತೋಳೆಲ್ಲ ಬೀಳುತ್ತೆ, ಅದು ತಗೊಂಡೋಗಿ ಟೈಲರಿಂಗ್ ಮಾಡ್ತಾರೆ. ಅಲ್ಲಿ ಬ್ಲೇಡು ಕೈಗೆ ಹೋಗೋ ಚಾನ್ಸ್ ಇದೆ. ಬಹಳ ಜನ ಬೆರಳು ಕೊಟ್ಟಿದ್ದಾರೆ. ಅವ್ರ ಬೆರಳು ಫೋಟೋ, ಕೈ ಫೋಟೋ ಹಾಕಿದೀವಿ ನಾವು ಮಿಷಿನ್ ಮೇಲೆ. ಅವ್ರ ಮುಖ ಹಾಕಿದ್ರೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಹೆಬ್ಬೆರಳು ಇಲ್ದೇ ಇರೋಂಥ ನಾಲ್ಕು ಬೆರಳು ಮಾತ್ರ ಇರೋಂಥ ಫೋಟೋ ಹಾಕಿದೀವಿ. ಗ್ಲೌಸ್ ಕೊಟ್ಟಿದ್ದಾರೆ ಅಲ್ಲಿ ಗಾರ್ಮೆಂಟ್ ಕಂಪ್ನಿಯಲ್ಲಿ, ಆ ಕಟಿಂಗ್ ಮಿಷನ್ಗೆ ಗ್ಲೌಸ್ ಕೊಟ್ಟಿದ್ದಾರೆ. ಯಾವ ತರ ಗ್ಲೌಸ್ ಕೊಡ್ಬೇಕಲ್ಲಿ? ಲೆದರ, ಕಾಟನ್ನ, ಕ್ಯಾನ್ವಾಸ, ರಬ್ಬರ? ಮೆಟಲ್ ಗ್ಲೌಸ್ ಕೊಟ್ಟಿದ್ದಾರೆ. ಸ್ಟೀಲ್ ಗ್ಲೌಸ್ ಏನ್ ಸರ್, ಸ್ಟೀಲ್ ಗ್ಲೌಸ್ ಮಾಡಕ್ಕಾಗತ್ತ? ಹೌದು, ಸ್ಟೈನ್ಲೆಸ್ ಸ್ಟೀಲ್ ವೈರ್ನ ಎಷ್ಟು ಫ್ಲೆಕ್ಸಿಬಲ್ ಮಾಡಿದ್ದಾರೆ ಅಂದ್ರೆ ಬೆರಳು ಈಜಾಗಿ ಒಳಗೋಗುತ್ತೆ, ಹಿಂಗನ್ನತ್ತೆ, ವೆಲ್ಕ್ರೋ ಕೊಟ್ಟಿದ್ದಾರೆ ಪರ್ರ್ ಅಂತ, ಅದನ್ನ ಕೊಟ್ಟಿದ್ದಾರೆ. ಬಹಳ ಚೀಪ್ ಅದು. 10,000 ರೂಪಾಯಿ ಒಂದು ಪೇರು, 10 ಸುಳ್ಳಲ್ಲ, 10,000 ರೂಪಾಯಿ ಒಂದು ಪೇರ್ ಗ್ಲೌಸ್ ಕೊಟ್ಟಿದ್ದಾರೆ.
ಕಟಿಂಗ್ ಮಾಡೋರಿಗೆ ಅಂಥದ್ರಲ್ಲೂ ಆ ಗ್ಲೌಸ್ನ ತೆಗೆದು ಬಟ್ಟೆ ಮೇಲೆ ಹಾಕಿದ್ದಾರೆ, ಕರ್ರ ಅಂತ ಹಂಗೆ ಕಟ್ ಮಾಡ್ತಾರೆ. ಆ ಫೋಟೋನು ಇದು ಬೆರಳು ಕಟ್ ಮಾಡ್ಕೊಂಡವ್ರದ್ದು ಕೈ. ನಾವು ಆಡಿಟ್ ಮಾಡಕ್ ಹೋದಾಗ ಕೇಳ್ತೀವಿ, ಏನಪ್ಪಾ ಎಷ್ಟು ಜನ ಬೆರಳು ಕಟ್ ಮಾಡ್ಕೊಂಡಿದ್ದಾರೆ ನೋಡು, ಫೋಟೋನು ಹಾಕ್ತೀವಿ, 4 ಬೆರಳಿದೆ, ಹೆಬ್ಬೆರಳಿಲ್ಲ, ಗ್ಲೌಸ್ ತೆಗೆದು ಕೆಲಸ ಮಾಡ್ತಾ ಇದೆಯಲ್ಲಪ್ಪ ಅಂತ ಕೇಳಿದ್ರೆ, ಸರ್ ಕಾಪಿ ಬಿಡ್ತೀನಿ. ಇದು ಲೋಟೋ ಗೊತ್ತಿಲ್ಲ ಅಂದ್ರಲ್ಲಪ್ಪ, lockout tagout ಎಲ್ಲ ಮೇಂಟೆನೆನ್ಸ್ ಅಲ್ಲಿ ಇದ್ದಾರೆ ಈಗ. ಅವ್ರು lockout tagout ಹಾಕಿದ್ದೀರಾ ಅಂತ ನೋಡ್ಕೊಂಡ್ ಬರ್ತೀನಿ. ಏನ್ ಸರ್ lockout tagout ಅಂದ್ರೆ? ಒಂದು ಮಿಷನ್ ಇದೆ ಅಂತ ತಿಳ್ಕೊಳ್ಳಿ. ಬ್ಲಾಕ್ ಕಲರ್ ಪೆನ್ ತಂದ್ಕೊಡ್ರಿ ಆಮೇಲೆ. ಲೋಟೋ ನಿಮ್ ಮನೆಗೂ ಇಂಪಾರ್ಟೆಂಟ್, ಫ್ಯಾಕ್ಟ್ರಿಗೂ ಇಂಪಾರ್ಟೆಂಟ್ ಹೇಳ್ಬಿಟ್ಟು ನಿಮ್ಗೆ ಕಾಪಿ ಕೊಡ್ತೀನಿ. ಬೋರ್ಡು ಚೆನ್ನಾಗಿಲ್ಲ. ಇದು ಎಲೆಕ್ಟ್ರಿಕಲ್ ಪ್ಯಾನಲ್ ಅಂತ ತಿಳ್ಕೊಳ್ಳಿ. 3 ಕನೆಕ್ಷನ್ ಕೊಡ್ಬೋದು, ಕಾಣೋ ದೂರಕ್ಕೆ ತಿಳ್ಕೊಳ್ಳಿ, ಕನೆಕ್ಷನ್ ಮಾಡ್ತಾರೆ. 3 ಕನೆಕ್ಷನ್ ಕೊಡ್ಬೋದು ಅಂತ ತಿಳ್ಕೊಳ್ಳಿ. ಮೂರಕ್ಕೂ ಸೇರಿ ಒಂದೇ ಮೇನ್ ಸ್ವಿಚ್ ಕೊಟ್ಬಿಟ್ಟು ಮಿಸ್ಟೇಕ್ ಆಗಿದೆ ಡಿಸೈನ್ ಮಿಸ್ಟೇಕ್. ಲೋಟೋ ಬಹಳ ಇಂಪಾರ್ಟೆಂಟ್, ಕೇಳ್ಕೊಳ್ಳಿ, ಮಾತಾಡ್ಬೇಡಿ. ಈ ಮಿಷಿನ್ ಒಂದು ಕನೆಕ್ಷನ್, ಮಿಷಿನ್ ಕನೆಕ್ಷನ್ ಆಗಿದೆ, ಈ ಸ್ವಿಚ್ ಒಂದು ಮಿಷಿನ್ ಕನೆಕ್ಷನ್ ಆಗಿದೆ, ಈ ಸ್ವಿಚ್ ಒಂದು ಮಿಷಿನ್ ಕನೆಕ್ಷನ್ ಆಗಿದೆ. 3 ಮಿಷಿನ್ ಓಡ್ತಾ ಇದೆ. ಈ ಮಿಷಿನ್ ಕೆಟ್ಟೋಯ್ತು. ಮೇಂಟೆನೆನ್ಸ್ ಅನ್ನು ಏನ್ ಮಾಡ್ದ, ಮೇನ್ ಸ್ವಿಚ್ ನ ಆಫ್ ಮಾಡ್ದ. ಇದಕ್ಕೊಂದು ಮೇನ್ ಸ್ವಿಚ್, ಇದಕ್ಕೊಂದು ಮೇನ್ ಸ್ವಿಚ್, ಇದಕ್ಕೊಂದು ಮೇನ್ ಸ್ವಿಚ್ ಚೆನ್ನಾಗಿರ್ತಾ ಇತ್ತು. ಮೂರಕ್ಕೂ ಒಂದೇ ಕೊಟ್ಟಿದ್ದಾರೆ. ಇದನ್ನ ಇದು ಆನ್ ಅನ್ಕೋ, ಆಫ್ ಅನ್ಕೊಳ್ಳಿ, ಇದು ಆನ್ ಅನ್ಕೊಳ್ಳಿ, ಮೇಲಕ್ಕೆ ಆನ್ ಅನ್ಕೊಳ್ಳಿ, ಕೆಳಗೆ ಆಫ್ ಅನ್ಕೊಳ್ಳಿ. ಆಫ್ ಮಾಡ್ಬಿಟ್ಟು ರಿಪೇರಿ ಮಾಡಕ್ ಬಂದ. ಯಾವಾಗ ಇದನ್ನ ಆಫ್ ಮಾಡ್ಬಿಟ್ನೋ ಈ ಮಿಷನ್ ನಿಂತೋಯ್ತು, ಈ ಮಿಷನ್ ನಿಂತೋಯ್ತು. ಇಷ್ಟು ಟೈಮ್ ಓಡ್ತಾ ಇತ್ತಲ್ಲ, ಯಾಕೆ ನಿಂತೋಯ್ತು? ಇಬ್ರು ಬಂದು ನೋಡ್ತಾರೆ, ಮೇನ್ ಸ್ವಿಚ್ ಆಫ್ ಆಗಿದೆ. ಯಾವನೇ ಯಾಕೆ ಕಣ್ಣ ಮಗ ಆಫ್ ಮಾಡಿದ್ದಾನೆ, ಹತ್ತೇರಿಕೆ ಅಂದ್ಬಿಟ್ಟು ಆನ್ ಮಾಡ್ಬಿಟ್ಟ. ಆಗ ಮೇಂಟೆನೆನ್ಸ್ ಮ್ಯಾನ್ ಮಿಷನ್ ಒಳಗೆ ಕೈ ಇಟ್ಟಿದ್ದ, ಚರ್ಮ ಸುರಿದೋಯ್ತು. ಈ ತರ ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ, ಒಂದು ಡಿಸೈನ್ ಚೇಂಜ್ ಮಾಡಿ ಮೇನ್ ಸ್ವಿಚ್ ಸಪರೇಟ್ ಸಪರೇಟ್ ಕೊಡ್ಬೇಕಾಗಿತ್ತು. ಹೋಗ್ಲಿ ಬಿಡಿ, ಅದು ಇಲ್ವಾ? ಈ ಮೇನ್ ಆಫ್ ಮಾಡಿದ್ಮೇಲೆ ಒಂದು ಲಾಕ್ ಅಂಡ್ ಟ್ಯಾಗ್ ಅಂತ ಬರುತ್ತೆ. ಬೀಗ ಹಾಕ್ಬಿಟ್ಟು ಯಾರು ಹಾಕಿದ್ರು ಅಂತ ಒಂದು ಟ್ಯಾಗ್ ಬರುತ್ತೆ, ನಿಮ್ಮ ಹೆಸರು, ಡೇಟು, ಟೈಮು. ಒಂದು ಲೋಟೋ ಅಂದ್ರೆ lockout tagout ಹಾಕ್ಬಿಟ್ಟು ಕೀ ಇಟ್ಕೊಂಡು, ಏನಪ್ಪ ಸ್ಪೆಷಾಲಿಟಿ ಲೋಟೋದು ಅಂದ್ರೆ, ನೀವು ಅಂಗಡಿಗೆ ಹೋಗಿ ಲಾಕ್ ತಗೊಂಡ್ರೆ ಎಷ್ಟು ಕೀ ಬರುತ್ತೆ? 3 ಕೀ ಬರುತ್ತೆ.
ಮೂರು ಇಲ್ಲ ನಾಲ್ಕು ಕೊಡ್ತಾರೆ.
ನಮಗೂ ಬರುತ್ತೆ 3 ಕೀ. ನಾವೇನ್ ಮಾಡ್ತೀವಿ ಗೊತ್ತಾ, ಲೋಟೋದವರು 1 ಲಾಕ್ 1 ಕೀ ಅಷ್ಟೇನೆ. ಇನ್ನೆರಡು ಕೀನ ತುಂಡು ತುಂಡು ಮಾಡಿ ಪೀಸ್ ಪೀಸ್ ಮಾಡಿ ಯಾರು ಯೂಸ್ ಆಗ್ದಂಗೆ ಬಿಸಾಕ್ಬಿಡ್ಬೇಕು. ಅದೇ ಲೋಟೋ ಅಂತ speciality. Single key concept, 1 lock ಒಂದೇ ಕೀ. ಇನ್ನೆರಡು ಕೀನ ತುಂಡು ತುಂಡು ಮಾಡಿ ಬಿಸಾಕ್ಬೇಕು. ಸರ್ ಕಳೆದವ್ರು ಎಮರ್ಜೆನ್ಸಿಗಿಂತ ಇಟ್ಟಿರ್ತೀನಿ ಸರ್, ಇವ್ರಿಗೆ ಕೊಟ್ಟಿರ್ತೀನಿ ಸರ್, ಆಮೇಲೆ ಕೊಡಮ್ಮ. ನೋ, No duplicate key available. ಯಾರು ಲಾಕ್ ಮಾಡ್ಕೊಂಡು ಹೋಗಿರ್ತಾನೆ ಅವನೇ ಬಂದು ಓಪನ್ ಮಾಡಿ ಆನ್ ಮಾಡಬೇಕು. ಅದೇ lockout tagout. ಬರೀ ಎಲೆಕ್ಟ್ರಿಕಲ್ಗೆ ಅನ್ಕೋಬೇಡಿ, ಈ ಮಿಷಿನ್ಗೆ ವಾಟರ್ ಲೈನ್ ಬರ್ತಾ ಇದೆ ಅನ್ಕೊಳ್ಳಿ, ಏರ್ ಲೈನ್ ಬರ್ತಾ ಇದೆ ಅಂತ ತಿಳ್ಕೊಳ್ಳಿ, ಆಯಿಲ್ ಬರ್ತಾ ಇದೆ ಅಂತ ತಿಳ್ಕೊಳ್ಳಿ, ಗ್ಯಾಸ್ ಬರ್ತಾ ಇದೆ ಅಂತ ತಿಳ್ಕೊಳ್ಳಿ, ಕೆಮಿಕಲ್ ಬರ್ತಾ ಇದೆ ಅಂತ ತಿಳ್ಕೊಳ್ಳಿ. ಪೈಪ್ ಲೈನಲ್ಲಿ ಈ ಮೂರು ಮಿಷಿನಲ್ಲಿ ಒಂದು ಮಿಷಿನ್ಗೆ ನೀರು ಬರ್ತಾ ಇಲ್ಲ ಅಥವಾ ಏರ್ ಬರ್ತಾ ಇಲ್ಲ ಅನ್ಕೊಳ್ಳಿ. ಮೇಂಟೆನೆನ್ಸ್ ನಾನು ಏನು ಮಾಡ್ದ, ಮೇನ್ ಪೈಪ್ ಲೈನ್ ಅಲ್ಲಿದೆ, ವಾಲ್ನ ಕ್ಲೋಸ್ ಮಾಡಿಬಿಟ್ಟು ರಿಪೇರಿ ಮಾಡಕ್ ಹೋದ. ಯಾವಾಗ ವಾಲ್ ಕ್ಲೋಸ್ ಮಾಡಿದ್ನೋ ಈ ಮಿಷಿನ್ಗೆ ಈ ಮಿಷಿನ್ಗೂ ಏರ್ ನಿಂತೋಯ್ತು, ವಾಟರ್ ನಿಂತೋಯ್ತು, ಆಯಿಲ್ ನಿಂತೋಯ್ತು. ಅವರಿಬ್ರು ಬಂದು ನೋಡ್ತಾರೆ, ವಾಲ್ ಕ್ಲೋಸ್ ಆಗಿದೆ. ಯಾವನೇ ಯಾರು ಕ್ಲೋಸ್ ಮಾಡಿದಾನೆ ಕಳ್ಳನ ಮಗ ತತ್ತರಿಕೆ ಅಂತ ಓಪನ್ ಮಾಡ್ಬಿಡ್ತಾರೆ. ಆಗ ಪೈಪಲ್ಲಿ ಇರ್ತಕ್ಕಂಥ ನೀರಾಗ್ಲಿ ಏರಾಗ್ಲಿ ಮೆಕ್ಯಾನಿಕ್ ಮುಖಕ್ಕೆ ಏರ್ ಹೊಡಿಬೋದು, ನೀರು ಹೊಡಿಬೋದು, ಆಯಿಲ್ ಹೊಡಿಬೋದು, ಕೆಮಿಕಲ್ ಹೊಡಿಬೋದು, ಗ್ಯಾಸ್ ಹೊಡಿಬೋದು, ಸ್ಟೀಮ್ ಹೊಡಿಬೋದು. ಯಾಕೆಲ್ಲ ಹೇಳ್ತಾ ಇದ್ದೀನಿ, ಎಲ್ಲ ಎನರ್ಜಿ ಅಂತ ಹೇಳ್ತಾ ಇದ್ದೀನಿ. ಆ ಮಿಷಿನ್ನ ಆಫ್ ಮಾಡಿಬಿಟ್ಟು ಲಾಕ್ ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಒಂದು ವಿಡಿಯೋ ತೋರಿಸ್ತೀನಿ ನೋಡಿ. ಈ ಐದಾರು ಜನ ಬಂದವ್ರು ಮೇಂಟೆನೆನ್ಸ್ ಅನ್ಕೊಂಡಿದ್ದೀನಿ. ಮೇಂಟೆನೆನ್ಸ್ ಅವರಾ ಅಲ್ವಾ? ಸರಿ, ಈ ಐದು ಜನ ಬಂದ್ರಲ್ಲ, ಮೇಂಟೆನೆನ್ಸ್ ಅವ್ರು ಬಂದ್ರೆ ಅನ್ನೋ ಕೆಲಸ ಮುಗಿತೇನೋ ಅನ್ಕೊಂಡೆ. ಈಗ ನೋಡಿ, ಈಗ ಲೋಟೋದ ಒಂದು ವಿಡಿಯೋ ನೋಡಿ, ಆವಾಗ ಅದ್ರ ಪ್ರಾಮುಖ್ಯತೆ ಗೊತ್ತಾಗತ್ತೆ. ದಯವಿಟ್ಟು ಕ್ಷಮೆ ಯಾಚಿಸ್ತೀನಿ ನಿಮ್ಮ ಹತ್ರ, ಯಾರು lockout tagout apply ಮಾಡದೆ ಯಾವ ಮೆಕ್ಯಾನಿಕ್ ನಿಮ್ ಮಿಷಿನ್ ರಿಪೇರಿ ಮಾಡಕ್ ಬಂದ್ರೆ ಬಿಡಬೇಡಿ. ನೀವೆಲ್ಲ ಮಾಡೋದು ಮೇಂಟೆನೆನ್ಸ್ ಅವರು. ಆದ್ರೂ ನಿಮ್ ಪಾತ್ರ ಏನಪ್ಪಾ ಅಂತಂದ್ರೆ ಅವ್ರು ರಿಪೇರಿ ಮಾಡಕ್ ಬಿಡದೋರದೇ ನಿಮ್ ಪಾತ್ರ. ನೋಡಿ, ಭೀಕರವಾಗಿದೆ ವಿಡಿಯೋ ಇದು. ಇದೊಂದು ಮಿಷಿನ್, ಎರಡು ಮಿಷಿನ್ ಇದೆ. ಆ ಕಡೆ ಒಂದು ಮಿಷಿನ್, ಈ ಕಡೆ ಒಂದು ಮಿಷಿನ್. ನಾವು ಎಲ್ಲ ವಿಡಿಯೋ ಎಡಿಸಿ ತೋರಿಸ್ತೀನಿ ಅಂತಂದೆ. ಸೆಕೆಂಡ್ ಅಷ್ಟೇ. ಏರ್ ಹಾಕೊಂಡ ಆಪರೇಟ್ ಮಾಡ್ದ, ವರ್ಕ್ ಆಗ್ತಾ ಇಲ್ಲ. ಏನಾಗಿದೆ ನೋಡ, ಮೇಂಟೆನೆನ್ಸ್ ಸಣ್ಣ ಪ್ರಾಬ್ಲಮ್ ಇದೆ, ರಿಪೇರಿ ಮಾಡಕ್ ಹೋಗಿದ್ದಾನೆ, ಬರೀ ಆಫ್ ಮಾಡ. ಇದು ನಿಜವಾಗ್ಲೂ ಆಗಿದ್ದ ಅಂತ ಕೇಳಬೇಡಿ. ಆಗಿರೋ ಘಟನೆನ ರೀಕ್ರಿಯೇಟ್ ಮಾಡ್ತೀನಿ. ಯಾಕಂದ್ರೆ ಆಗ್ತಾ ಇರೋ ಸಾಯ್ತಾ ಇರ್ಬೇಕಾದ್ರೆ ವಿಡಿಯೋ ತಗೊಂಡು ಕೂತ್ಕೊಳ್ಳೋದು. ಘಟನೆ ಆಗಿದ್ದು ನಿಜ. ನಮ್ಗೆ ನಾಲೆಜ್ಗೋಸ್ಕರ ರೀಶೂಟ್ ಮಾಡಿ, ರೀಕ್ರಿಯೇಟ್ ಮಾಡಿ, ಹೆಂಗಾಯ್ತು ಅನ್ನೋದನ್ನ ಕ್ರಿಯೇಟ್ ಮಾಡಿ ನಮ್ಮ ನಾಲೆಜ್ಗೋಸ್ಕರ ತೆಗೆದಿರೋ ವಿಡಿಯೋ.
ಈ ಕೊನೆಯ ಒಂದೆರಡು ನಿಮಿಷ ಪ್ರಶ್ನೆ ಕೇಳ್ಬಿಟ್ಟು ಕಾಫಿಗೆ ಹೋಗೋಣ. ನಿಮ್ಮ ಮನೆಗೆ ಬರೋಣ ಈಗ. ಇದು ನಿಮ್ಮ ಮನೆ ಅಂತ ತಿಳ್ಕೊಳ್ಳಿ. ಅಲ್ಲಿ ಬಾತ್ರೂಮಲ್ಲಿ ಗೀಸರ್ ಇದೆ ಅಂತ ತಿಳ್ಕೊಳ್ಳಿ. ಇದು ನಿಮ್ಮ ಮನೆ, ಇದು ವರಂಡಾದಲ್ಲಿ ಮೇನ್ ಸ್ವಿಚ್ ಇದೆ ಅಂತ ತಿಳ್ಕೊಳ್ಳಿ. ಅದು ಅಡುಗೆ ಮನೆ ಅಂತ ತಿಳ್ಕೊಳ್ಳಿ. ಮನೆ ಅಲ್ಲಿ ಬಾಯ್ಲರ್ ಇದೆ, ಬಾತ್ರೂಮ್ ಅಲ್ಲಿ ವರಂಡ, ಮೇನ್ ಸ್ವಿಚ್ ಇದೆ, ಅಡುಗೆ ಮನೆ ತಿಳ್ಕೊಳ್ಳಿ. ಈಗ ನಿಮ್ಮ ಮನೆಯಲ್ಲಿ ಗೀಸರ್ ಕೆಟ್ಟೋಯ್ತು. ನೀವೇನ್ ಮಾಡಿದ್ರಿ? ವರಂಡಾಕ್ ಬಂದ್ರಿ, ಮೇನ್ ಸ್ವಿಚ್ ಆಫ್ ಮಾಡಿದ್ರಿ, ಗೀಸರ್ ರಿಪೇರಿ ಮಾಡ್ತಾ ಇದ್ದೀರ. ನಿಮ್ ತಮ್ಮ ಆಚೆ ಹೋಗಿದ್ದವನು ಬಂದ, ಫ್ಯಾನ್ ಹಾಕ್ತಾನೆ, ಫ್ಯಾನ್ ವರ್ಕ್ ಆಗ್ತಾ ಇಲ್ಲ. ಯಾಕೆ ವರ್ಕ್ ಆಗ್ತಾ ಇಲ್ಲ ನೋಡ್ತಾನೆ, ವರಂಡದಲ್ಲಿ ಮೇನ್ ಸ್ವಿಚ್ ಆಫ್ ಆಗಿದೆ. ಯಾವನೇ ಮೇನ್ ಸ್ವಿಚ್ ಆಫ್ ಮಾಡಿದ್ರೆ ಹತ್ತೆ ಅಂತ ಆನ್ ಮಾಡ್ಬಿಟ್ಟ. ನೀವು ಗೀಸರ್ ಕೈ ಇಟ್ಟಿದ್ದೀರಾ, ಶಾಕ್ ಹೊಡ್ಸ್ಕೊಂಡು ನೆಗೆದು ಬಿದ್ದು ಸತ್ರಿ. ಈ ತರ ಮನೇಲಿ ಆಗ್ಬಾರ್ದು ಅಂದ್ರೆ lockout tagout ನಂಬ್ತಿರೋ ಬಿಡ್ತಿರೋ, 100ಕ್ಕಲ್ಲ 10,000 ಕಂಪ್ನಿನಲ್ಲಿ 10 ಕಂಪ್ನಿ ಗೊತ್ತಷ್ಟೇ ಲೋಟೋ ಅಂದ್ರೆ. ದೇವರಾಣೆ, ಮಿಕ್ಕಿದ ಯಾರಿಗೂ ಗೊತ್ತೇ ಇಲ್ಲ ಲಾಕ್ ಹಾಕೋದು, ಬೋರ್ಡ್ ಹಾಕೋದು. ಈಗ ನಿಮ್ಮ ಮನೆಯಲ್ಲಿ ಈ ತರ ಆಗ್ಬಾರ್ದು ಅನ್ನೋಂಗಿದ್ರೆ, ಗೀಸರ್ ಕೈ ಇಟ್ಟು ಶಾಕ್ ಹೊಡಿಬಾರ್ದು, ನಿಮ್ ತಮ್ಮ ಆನ್ ಮಾಡಬಾರ್ದು ಅನ್ನೋಂಗಿದ್ರೆ ಏನ್ ಮಾಡ್ತಾ ಇದ್ರಿ?
ಲೋಟ ಯೂಸ್ ಮಾಡೋದು.
ಮನೇಲಿ ಏನ್ ಮಾಡ್ತಾ ಇದ್ರಿ?
ಲೋಟ ಯೂಸ್ ಮಾಡೋದು. ಯಾರನ್ನಾದ್ರೂ ಒಬ್ಬರನ್ನ ಇಡಬೇಕಾಗುತ್ತೆ.
ಯಾರನ್ನಾರು ಒಬ್ಬನ್ ನಿಲ್ಲಿಸ್ಬೇಕಾಯ್ತು.
ಹೌದು.
ಚಪ್ಪಾಳೆ. ಯಾರು ಆನ್ ಮಾಡಕ್ ಬಿಡಬಾರ್ದು ಅಂತ ಒಬ್ಬನ ನಿಲ್ಲಿಸ್ಬಿಟ್ಟು, ಏ ನೋಡಪ್ಪ 5 ನಿಮಿಷ ರಿಪೇರಿ ಮಾಡ್ಬರ್ತೀನಿ, ಯಾರು ಆನ್ ಮಾಡಕ್ ಬಿಡೋಣ, 5 ನಿಮಿಷ ಬಂದ್ಬಿಡ್ತೀನಿ ಅಂತ ನಿಲ್ಲಿಸ್ಬಿಟ್ಟು ಹೋದ್ರಿ. 5 ನಿಮಿಷ ಆಯ್ತು, 6 ನಿಮಿಷ ಆಯ್ತು, 7 ನಿಮಿಷ ಆಯ್ತು, ಬರ್ಲಿಲ್ಲ. ನೀರ್ ಕುಡ್ಕೊಂಡ್ ಬರೋಣ ಅಂತ ಅವನು ಅಡಿಗೆ ಮನೆಗೆ ಬಂದಿದ್ದಾನೆ. ಅಷ್ಟರಲ್ಲಿ ನಿಮ್ ತಮ್ಮ ಬಂದ, ಫ್ಯಾನ್ ಹಾಕ್ತಾ ವರ್ಕ್ ಆಗ್ತಾ ಇಲ್ಲ, ಮೇನ್ ಆಫ್ ಆಗಿದೆ, ಆನ್ ಮಾಡ್ದ, ನೆಗೆದು ಬಿದ್ದು ಸತ್ರಿ. ಆಪರೇಷನ್ ಸಕ್ಸಸ್, ಪೇಷಂಟ್ ಡೈಡ್.
ಇಡು.
ಚಪ್ಪಾಳೆ ವಾಪಸ್. ಬೇರೆ ಏನ್ ಮಾಡ್ಬೋದು?
Lockout tagout ಹಾಕ್ಬೇಕು.
ಫ್ಯೂಸ್ ತೆಗಿಬೇಕು. ಬೊಂಬಾಟ್ ಐಡಿಯಾ ಕೊಟ್ಟಿದ್ದಾರೆ ಇವರು. ಚಪ್ಪಾಳೆ. ಫ್ಯೂಸ್ ತೆಗೆದು ಬಿಡ್ಬೇಕಾಗಿತ್ತು, ಒಳ್ಳೆ ಐಡಿಯಾ. ಕವರ್ ತೆಗೆದ್ರಿ, ಫ್ಯೂಸ್ ತೆಗೆದು ಅಲ್ಲೇ ಇಡಬಾರ್ದು, ಜೋಬಲ್ಲಿ ಇಟ್ಕೊಂಡು ರಿಪೇರಿ ಮಾಡಕ್ ಹೋಗಿದ್ರಿ. ನಿಮ್ ತಮ್ಮ ಬಂದ, ಫ್ಯಾನ್ ಆನ್ ಮಾಡ್ದ, ವರ್ಕ್ ಆಗ್ತಿಲ್ಲ. ನೋಡ್ತಾನೆ ಮೇನ್ ಆಫ್ ಆಗಿದೆ, ಆನ್ ಮಾಡ್ತಾನೆ ವರ್ಕ್ ಆಗ್ತಿಲ್ಲ. ಯಾಕಪ್ಪ ಅಂದ್ರೆ ಮತ್ತೆ ಆಫ್ ಮಾಡಿ ಕವರ್ ತೆಗೆದ್ರೆ ಫ್ಯೂಸ್ ಇಲ್ಲ. ಯಾವನೇ ಫ್ಯೂಸ್ ತೆಗೆದ್ಬಿಡೆ ಅಂದ್ಬಿಟ್ಟು ಇನ್ನೊಂದು ಫ್ಯೂಸ್ ಬಾಕ್ಸ್ ಹೋದ, ಇಲ್ಲಿಂದ ಫ್ಯೂಸ್ ತಗೊಂಡ್ ಬಂದ, ಇಲ್ಲಿ ಹಾಕ್ದ, ಆನ್ ಮಾಡ್ದ, ನೀವು ನೆಗೆದು ಬಿದ್ರಿ. ಆಪರೇಷನ್ ಸಕ್ಸಸ್, ಪೇಷಂಟ್ ಡೈಡು, ಚಪ್ಪಾಳೆ ವಾಪಸ್.
Patient dead.
ಇನ್ನೇನ್ ಮಾಡ್ಬೋದಾಗಿತ್ತು? ಒಂದು ಪೇಪರ್ ಅಂಟಿಸ್ಬೋದಾಗಿತ್ತು. ವೆರಿ ಗುಡ್ ಐಡಿಯಾ, ಯಾರು ಹೇಳೋದು ಗೊತ್ತಿಲ್ಲ, ಚಪ್ಪಾಳೆ.
ಒಂದು ಪೇಪರ್ ತಗೊಳ್ಳಿ, ಅಂಟಿಸ್ಬೇಕಲ್ಲಿ. ಒಂದು ಪೆನ್ ತಗೊಂಡ್ರಿ, ಇಂಕು ಹಾಕಿದ್ರಿ, do not operate ಅಂತ ಕನ್ನಡದಲ್ಲೋ ಇಂಗ್ಲೀಷಲ್ಲೋ ಆಪರೇಟ್ ಮಾಡಬೇಡಿ ಅಂತ ಬರೆದ್ರಿ. ಆ ಬೋರ್ಡ್ ಮೇಲೆ ಅಂಟಿಸ್ಬೇಕಾಗಿತ್ತು. ಅಂಟಿಸೋಣ ಅಂತ ಹೋದ್ರೆ ಗಮ್ಮಿಲ್ಲ. 5 ನಿಮಿಷ ತಾನೇ ಬಿಟ್ಟು ನೆಕ್ಕಿದ್ರಿ, ನೆಕ್ಬಿಟ್ಟು ಅಂಟಿಸಿದ್ರಿ. ನಿಮ್ಮ ಅಣ್ಣನ ತಮ್ಮನ ಬಾಗಿಲು ತೆಗೆಯೋ ಫೋರ್ಸ್ಗೆ ಬಿದೋಗಿದೆ, ನೋಡ್ಲಿಲ್ಲ, ಆನ್ ಮಾಡ್ದ, ನೆಗೆದ್ ಬಿದ್ರಿ. ಆಪರೇಷನ್ ಸಕ್ಸಸ್, ಪೇಷಂಟ್ ಚಪ್ಪಾಳೆ ವಾಪಸ್. Okay, all these ideas are not bad. ಮನೆಗಳಲ್ಲಿ ಈ ಐಡಿಯಾ ನಿಜವಾಗ್ಲೂ ಚೆನ್ನಾಗಿದೆ. ಫ್ಯೂಸ್ ತೆಗೆಯೋದು, ನಿಲ್ಸೋದು, ಬೋರ್ಡ್ ಹಾಕೋದು ಖಂಡಿತ ಕರೆಕ್ಟ್ ಮನೆಗೆ. ಫ್ಯಾಕ್ಟ್ರಿಲಿ ಒಪ್ಪಲ್ಲ. ಫ್ಯಾಕ್ಟ್ರಿ ಯಾಕ್ರಿ? ಹೈ ಟೆನ್ಷನ್ 11 kV ಕೆಲಸ ಮಾಡ್ತಿರ್ತಾರೆ ಸಬ್ ಸ್ಟೇಷನ್ ಗೌರ್ಮೆಂಟ್ನವರು, ಬರೀ ಆಫ್ ಮಾಡಿ ಬೋರ್ಡ್ ಹಾಕಿರ್ತಾರೆ. ಗಾಳಿಗೆ ಬೋರ್ಡ್ ಬಿದ್ದೋಗ್ಬಿಟ್ಟು ಯಾರು ಆನ್ ಮಾಡ್ಬಿಟ್ರೆ lockout tagout ಇಲ್ಲ ರೀ ಅಲ್ಲಿ. ನಂಬಿ ನನ್ನ ಮಾತು, ಗೌರ್ಮೆಂಟ್ ಅಲ್ಲೇ ಇಲ್ಲ. ಮೇಲೆ 11 kV ಕೆಲಸ ಮಾಡ್ತಿರ್ತಾನೆ, ಬೋರ್ಡ್ ಇಲ್ಲ. ಯಾರು ಮಿನಿಸ್ಟರ್ ಫೋನ್ ಮಾಡ್ತಾನೆ, ಏಯ್ ಯಾವನೇ ಇಂಜಿನಿಯರು, ನಮ್ಮ ಏರಿಯಾಗೆ ಕರೆಂಟ್ ತೆಗೆ ಧೈರ್ಯ ನಾನು ನಿನಗೆ, ಗುಲ್ಬರ್ಗ ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ, ಆನ್ ಮಾಡು ಅಂತಾನೆ. ಮಿನಿಸ್ಟರ್ ಎದ್ಕೊಂಡು ಆನ್ ಮಾಡ್ಬಿಟ್ರೆ ಅವ್ನು 11 kV ನೆಗೆದು ಬಿದ್ದು ಸತ್ತ. ಅದೇ ಮನುಷ್ಯ ಆಫ್ ಮಾಡಿ ಲಾಕ್ ಮಾಡಿ ಕೀ ಜೋಬಲ್ಲಿ ಇಟ್ಕೊಂಡು ಹೋಗಿದ್ದಿದ್ರೆ, ಸರ್ ಮಿನಿಸ್ಟ್ರೇ ತಪ್ಪು ತಿಳ್ಕೊಬೇಡಿ, ನಮ್ಮಲ್ಲಿ lockout tagout ಅಂತ ಒಂದು ಸಿಸ್ಟಮ್ ಇದೆ, ಮೇಲೆ ರಿಪೇರಿ ಮಾಡೋ 11 kV ಕೆಲಸ ಮಾಡೋನು ಆಫ್ ಮಾಡ್ಬಿಟ್ಟು ಲಾಕ್ ಮಾಡಿ ಒಂದೇ ಕೀ ಇರೋದಕ್ಕೆ ಕೀ ಜೋಬಲ್ಲಿ ಇಟ್ಕೊಂಡು ಮೇಲೆ ಹೋಗಿದ್ದಾನೆ. ಅವ್ನು ಕೆಳಗೆ ರಿಪೇರಿ ಆಗಿ ಕೆಳಗಡೆ ಬಂದಿದ್ದ ತಕ್ಷಣ ಬೇರೆ ಯಾರ ಮನೆಗೂ ಕರೆಂಟ್ ಕೊಡಲ್ಲ, ನೀವು ಮಿನಿಸ್ಟ್ರು ನಿಮ್ಮ ಮನೆಗೇ ಫಸ್ಟ್ ಕರೆಂಟ್ ಕೊಡ್ತೀನಿ ಸರ್, ನನ್ನೆಲ್ಲೂ ನೀರಿಲ್ಲದೆ ಊರು ಗುಲ್ಬರ್ಗ ಟ್ರಾನ್ಸ್ಫರ್ ಮಾಡಬೇಡಿ ಸರ್, ಪ್ಲೀಸ್ ಸರ್ ಅಂತ ಹೇಳ್ಬೇಕು. ಮಿನಿಸ್ಟರ್ ಹೇಳ್ದ, ಮಿನಿಸ್ಟರ್ ಮಾಡ್ತೀನಿ ಸರ್ ತಪಕ ನಾನು ಮಾಡ್ರೆ 11 kV ನೆಗೆದು ಸತ್ತ ಅವನು. ಸೊ ಇದನ್ನಾದ್ರೂ ಮನೆಗಳಲ್ಲಿ ಮಾಡಿ. Lockout tagout especially ಯಾರು ಮೇಂಟೆನೆನ್ಸರ್ ಇಲ್ಲ ಅವ್ರಿಗಿದು, ಅವ್ರಿಗೆ ಹೇಳ್ಕೊಳ್ಳಿ ಸರ್. ಅಂದ್ರೆ ನಿಮ್ಗೆ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನಿಮ್ಮ ಮಿಷಿನ್ ರಿಪೇರಿ ಮಾಡೋಕ್ಕೆ ಮೇಂಟೆನೆನ್ಸರ್ ಬಂದ್ರೆ ನೀವು ಕೇಳಬೇಕು ಅವ್ರಿಗೆ, ಸರ್ lockout tagout ಮಾಡಿ ಬಂದಿದ್ದೀರಾ ಸರ್? ಏಯ್ ನೀನೇ ಅವನು ಕೇಳಕ್ಕೆ, ನಿನ್ನ ಮಿಷಿನ್ ಕೆಟ್ಟೋಗಿದೆ ಬೇಗ ರಿಪೇರಿ ಮಾಡ್ಕೊಳ್ಳೋ ಅಂತಂದ್ರೆ ನಂಗೆ ಕೇಳ್ತೀಯ ಅನ್ನೋಂಗಿಲ್ಲ ಅವನು. Lockout tagout ಮಾಡೇ ಮಾಡಬೇಕು. ಇಷ್ಟು ಸುಲಭ ಅಲ್ಲ ಅದು. ಇಷ್ಟಕ್ಕೆ ಸಾಕು ಇವತ್ತಿಗೆ. ಆ ಒಂದು 3 ಅವರ್ ಸೆಷನ್ ಲೋಟೋ ನಂದು 6 ಸೆಕ್ಷನ್ ಇದೆ ಅದರಲ್ಲಿ, ಗೊತ್ತಾಯ್ತಾ? ಸಿಂಪಲ್ ಆಗಿ ಕಾಮನ್ ಜನಗಳಿಗೆ ಅರ್ಥ ಆಗಲಿ. ಲೋಟೋ ಅಂದ್ರೇನು, ವಾಟರ್ ಲೈನು, ಏರ್ ಲೈನ್ ಕಂಡು ಆಫ್ ಮಾಡಿ ಲಾಕ್ ಮಾಡಿ ಕೀ ಇಟ್ಕೊಂಡು ಅದು ತಿಳ್ಕೊಂಡ್ರೆ ಸಾಕು. ಇಲ್ಲಿ.
ಏಯ್.